ನಾಳೆ ನಮಗೂ ಈ ಥರ ನನ್ನ ಪರಿಸ್ಥಿತಿ ಬರಬಾರ್ದು. ನಮ್ಮ ಭಾರತದಲ್ಲಿರೋ ಸ್ಟೂಡೆಂಟ್ಸ್ಗೆಲ್ಲ ಏನು ಸೇಫ್ಟಿ ಸರ್? ಒಂದು ಈ ಥರ ಒಂದು ಕೇಸ್ ಒಂದು ಸ್ಟೂಡೆಂಟ್ಗೆ ಆಗಿದೆ ಅಂದಮೇಲೆ ನಾನು ಮನೇಲಿ ಇರಬೇಕಾ, ನಾನು ಆಚೆ ಬಂದು ಓದಬೇಕಾ? ನಮ್ಮ ಗೌರ್ಮೆಂಟ್ ಇದಕ್ಕೆಲ್ಲ ಆನ್ಸರ್ ಕೊಡಲೇಬೇಕು.
ಇವತ್ತು ಪ್ರಧಾನಿ ಮೋದಿ ಅವರು ಭಾಳ ಒಳ್ಳೆ ಹೇಳ್ತಾರೆ, ಏನಪ್ಪಾ ಅಂದ್ರೆ ಬೇಟಿ ಬಚಾವ್ ಬೇಟಿ ಪಡಾವ್. ಅರೆ ಇವತ್ತೆಲ್ಲ ಇಷ್ಟೆಲ್ಲ ಕೇಸ್ಗಳು ಹೊರಗಡೆ ಬಂದಾಗ ಏನ್ ಮಾಡತ್ತೀರಿ?
ಕ್ಯಾಂಪಸ್ಗಳಲ್ಲಿನೂ ಸಹ ಎಷ್ಟೊಂದು ಕೇಸ್ಗಳಾಗ್ತಿದ್ದಾವೆ. ಲೆಕ್ಚರರ್ಸೇ ರೇಪ್ ಮಾಡುವಂಥ cases, school lecturers physically sexual harassment ಮಾಡುವಂಥ ಕೇಸಸ್. ಗೌರ್ಮೆಂಟ್ ಒಂದು ಸ್ಟ್ರಿಕ್ಟ್ ಪನಿಷ್ಮೆಂಟ್ ಕೊಡಬೇಕು. ಅವ್ರನ್ನ ಏನೋ ಸುಮ್ಮನೆ ಜೈಲ್ಗೆ ಹಾಕ್ಬಿಟ್ಟು ಸುಮ್ಮನೆ ಬಿಟ್ಬಿಡೋ ಅಂತ ಸರ್ಕಾರ ನಮಗೆ ಬೇಕಾಗಿಲ್ಲ. ನಮ್ಮ
ನಾವು ಎಸ್ ಎಫ್ ಐ ಒಂದು ರಾಜ್ಯ ಸರ್ಕಾರಕ್ಕೆ ವಾರ್ನಿಂಗ್ ಏನಪ್ಪಾ ಅಂತಂದ್ರೆ, ಸೌಜನ್ಯ ಕೇಸಿಗೆ ರಾಜ್ಯ ಸರ್ಕಾರ ತನಿಖೆ ಮಾಡಬೇಕು. ಈ ಹಿಂದಿದ್ದ ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಆಗಿದ್ರು ದಯವಿಟ್ಟು ನೀವು ತನಿಖೆ ಮಾತ್ರ ನಡಿಬೇಕು. ಇವತ್ತು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ಈ ಒಂದು ತನಿಖೆ ಒಳಗ ಕೇಂದ್ರ ಸರ್ಕಾರನು ಕೂಡ ಇನ್ವಾಲ್ವ್ ಆಗ್ಬೇಕು. ಯಾಕಂದ್ರೆ ಅದು ಬಹಳ ಅವಶ್ಯಕತೆ ಇದೆ. ಇದು ಅವರು ತನಿಖೆ ಮಾಡ್ಬೇಕ, ದಾರಿ ತಪ್ಸೋದು ಇದು ಒಂದು ಸಂಚು. ನೀವು ತನಿಖೆ ಮಾಡ್ಬೇಕು. ಇವತ್ತೆಲ್ಲ ಸೈನ್ಸ್ ಎಲ್ಲ ಎಷ್ಟೆಲ್ಲ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಅದಾವ, ದಯವಿಟ್ಟು ನೀವು ತನಿಖೆ ಮಾಡ್ರಿ. ತನಿಖೆ ಮಾಡೋದ್ ಬಿಟ್ಟು ಎಲ್ಲ ಈ ಕುಂಟು ನೆಪಗಳು ಹೇಳಕ್ ಹೋಗ್ಬೇಡ್ರಿ. ಗೊತ್ತು, ಇವತ್ತು ರಾಜ್ಯ ಸರ್ಕಾರಕ್ಕೂ ಗೊತ್ತು ಎಲ್ಲ ಏನಂತ ಹೇಳಿ. ಅಂದ್ರೆ ನೀವು ಇವತ್ತು ನಾವು ಮನೆಯಲ್ಲೂ ಸೇಫ್ ಇಲ್ಲ, ಓಡಾಡೋ ರಸ್ತೆ ಮ್ಯಾಗ ಸೇಫ್ ಇಲ್ಲ, ಮೆಟ್ರೋ, ಟ್ರೇನು, ವಿಮಾನ, ಇವತ್ತು ಕಾಲೇಜ್ ಕ್ಯಾಂಪಸ್ ಒಳಗೂ ಸೇಫ್ ಇಲ್ಲ ಅಂದ್ರೆ ಎಲ್ಲಿ ಸೇಫ್ ಅಂತೇಳಿ. ಇವತ್ತು ಪ್ರಧಾನಿ ಮೋದಿ ಅವರು ಭಾಳ ಒಳ್ಳೆ ಹೇಳ್ತಾರೆ, ಏನಪ್ಪಾ ಅಂದ್ರೆ ಬೇಟಿ ಬಚಾವ್ ಬೇಟಿ ಪಡಾವ್. ಅರೆ ಇವತ್ತೆಲ್ಲ ಇಷ್ಟೆಲ್ಲ ಕೇಸ್ಗಳು ಹೊರಗಡೆ ಬಂದಾಗ ಏನ್ ಮಾಡತ್ತೀರಿ? ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ನಾವು ಎಸ್ ಎಫ್ ಐ ಒಂದು ರಾಜ್ಯ ಸರ್ಕಾರಕ್ಕೆ ವಾರ್ನಿಂಗ್ ಏನಪ್ಪಾ ಅಂತಂದ್ರೆ, ನೀವು ಆ ತನಿಖೆ ಕರೆಕ್ಟಾಗಿ ಮಾಡ್ಲಿಲ್ಲಪ್ಪ ಅಂತಂದ್ರೆ ನಾವು ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಎರಡ್ ಸಾವಿರದ ಹನ್ನೆರಡಲಿಂತ ನಾವು ಸೌಜನ್ಯ ಪ್ರಕರಣ ಮ್ಯಾಗ ಬಂದಿದ್ವಿ, ಹೋರಾಟ ಮಾಡ್ಕೊಟ್ರೆ ಬಂದಿದ್ವಿ. ಈಗ ಕೂಡ ಅದೇ ಈ ಒಂದು ತನಿಖೆ ಏನದನೋ ಆ ತನಿಖೆ ಚೆನ್ನಾಗಿ ನಡಿಬೇಕು. ನಡ್ಲಿಲ್ಲಪ್ಪ ಅಂದ್ರೆ ನಾವು ಎಸ್ ಎಫ್ ಐಲಿಂತ ರಾಜ್ಯಾದ್ಯಂತ ಹೋರಾಟನೂ ಕೂಡ ಮಾಡಕ್ ಸಿದ್ಧವಾಗಿದ್ದೀವಿ.
ಅದು ಇವಾಗ ನಮ್ಮ Dharmasthala ಕೇಸ್ ಇದೆ ಅಲ್ವಾ, ಸೊ ಅದು ಎಷ್ಟು ಇಯರ್ಸಿಂದನೂ ನಡೀತಿರುವಂತಹ ಕೇಸ್. ಸೊ ನಮ್ಮ ಸರ್ಕಾರ ಆಗಿರ್ ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಗೌರ್ಮೆಂಟ್ ಆಗಿರ್ಬೋದು, ಇದಕ್ಕೆಲ್ಲ ತುಂಬ ರೀಸನ್ಫುಲ್ ಆಗಿರಬೇಕು. ಅಂಥವ್ರಿಗೆ ಕಠಿಣ ಶಿಕ್ಷೆನೂ ಕೊಡಬೇಕು. ಮತ್ತು ನಮ್ಮ ಪೊಲೀಸ್ ಸಿಸ್ಟಮ್ ಅಷ್ಟೊಂದು ವೀಕ್ ಇದೆ ಅಂತ ನಾನು ಅನ್ಕೊಳ್ಳಲ್ಲ. ತುಂಬ ಸ್ಟ್ರಾಂಗ್ ಪೊಲೀಸ್ ಸಿಸ್ಟಮ್ ಇದೆ ನಮ್ಮಲ್ಲಿ. ಆದರೂ ಇನ್ನೂ ನಮಗೆ ನ್ಯಾಯ ಸಿಕ್ಕಿಲ್ಲ, ಇನ್ನೂ ಕರೆಕ್ಟಾಗಿ ತನಿಖೆ ನಡೀತಿಲ್ಲ, ಇನ್ನೂ ಯಾರು ಅಪರಾಧಿಗಳು ಅಂತ ಗೊತ್ತಾಗ್ತಿಲ್ಲ ಅಂದರೆ ಇದರಲ್ಲಿ ಗೌರ್ಮೆಂಟ್ ಫೇಲಿಯರ್ನು ಕಾಣಿಸುತ್ತೆ. ಇಷ್ಟು ಮಾತ್ರ ಅಲ್ಲ, ನಮ್ಮ ಕ್ಯಾಂಪಸ್ಗಳಲ್ಲಿನೂ ಸಹ ಎಷ್ಟೊಂದು ಕೇಸ್ಗಳಾಗ್ತಿದ್ದಾವೆ. ಲೆಕ್ಚರರ್ಸೇ ರೇಪ್ ಮಾಡುವಂಥ cases, school lecturers physically sexual harassment ಮಾಡುವಂಥ ಕೇಸಸ್, ಸ್ಟೂಡೆಂಟ್ಗಳೇ ರೇಪ್ ಮಾಡುವಂಥ ಕೇಸಸ್, ಈ ಥರ ಕೇಸಸ್ ಇತ್ತೀಚೆಗೆ ತುಂಬ ತುಂಬ ಜಾಸ್ತಿ ಆಗ್ತಿದ್ದಾವೆ. ಆ್ಯಸ್ ಸ್ಟೂಡೆಂಟ್ಸ್ ಆಗಿ ನಾವು ಈ ಥರದೊಂದು ಸಮಾಜದಲ್ಲಿ ಬದುಕಬೇಕು, ಆ್ಯಸ್ ಸ್ಟೂಡೆಂಟ್ಸ್ ಆಗಿ ನಾವು ಈ ಥರದೊಂದು ಸಮಾಜದಲ್ಲಿ ಬೆಳಿಬೇಕು ಅಂದರೆ ನಾವು ಏನಂತ ಯಾವ ಧೈರ್ಯದ ಮೇಲೆ ಆಚೆ ಬರಬೇಕು? ನಾನೊಂದು ಕಾಲೇಜ್ಗೆ ಹೋಗ್ಬೇಕು ಅಂದರೆ ನನ್ಗೊಂದು ಧೈರ್ಯ ಇರಬೇಕು, ಅಲ್ಲಿ ನಂಗೆ ಸೇಫ್ಟಿ ಇದೆ ಅಂತ.
ಸೊಸೈಟಿಯಲ್ಲಿ ಸೇಫ್ಟಿ ಇಲ್ಲ ನಮಗೆ, ಈ ಭಾರತ ದೇಶದಲ್ಲಿ ಸೇಫ್ಟಿ ಇಲ್ಲ, ಕರ್ನಾಟಕದಲ್ಲಿ ಸೇಫ್ಟಿ ಇಲ್ಲ. ಇವಾಗ ಕೊನೆಗೆ ನನ್ನ ಕಾಲೇಜಲ್ಲಿ, ನನ್ನ ಕ್ಯಾಂಪಸ್ಗಳಲ್ಲಿ ನಾನು ಸೇಫಾಗಿಲ್ಲ ಅಂದರೆ ನಾನು ಇನ್ನೆಲ್ಲಿ ಸೇಫ್ ಆಗಿರ್ತೀನಿ? ಸೊ ಇದಕ್ಕೆಲ್ಲ ಗೌರ್ಮೆಂಟ್ ತುಂಬ ರೆಸ್ಪಾನ್ಸಿಬಲ್ ಆಗಿರುತ್ತೆ. ನನ್ನ ನನ್ನ ಕಾಲೇಜಲ್ಲಿ ಸೇಫ್ಟಿ ಆಗಿರ್ಬೋದು, ಈ ಥರ ಯಾರ್ಯಾರು ಮಾಡಿರ್ತಾರೋ ಅವ್ರಿಗೆ ಗೌರ್ಮೆಂಟ್ ಒಂದು ಸ್ಟ್ರಿಕ್ಟ್ ಪನಿಷ್ಮೆಂಟ್ ಕೊಡಬೇಕು. ಅವ್ರನ್ನ ಏನೋ ಸುಮ್ಮನೆ ಜೈಲ್ಗೆ ಹಾಕ್ಬಿಟ್ಟು ಸುಮ್ಮನೆ ಬಿಟ್ಬಿಡೋ ಅಂತ ಸರ್ಕಾರ ನಮಗೆ ಬೇಕಾಗಿಲ್ಲ. ನಮ್ಗೊಂದು ಕರೆಕ್ಟಾಗಿರುವಂಥ ತೀರ್ಪು ಬೇಕು, ಕರೆಕ್ಟಾಗಿರುವಂಥ ತನಿಖೆಗಳು ನಡಿಬೇಕು. ಎಷ್ಟೊಂದು ಮುಚ್ಚಾಕಿರೋ ಕೇಸ್ಗಳಿದಾವೆ, ನಮಗೆ ಗೊತ್ತು, ಅದು ಎಷ್ಟೊಂದು ಕೇಳಿರ್ತೀವಿ. ನಮ್ಗೆ ಈ ಥರ ಸಿಚುವೇಶನ್ಸ್ಗಳಿಂದ ನಮಗೆ ಭಯ ಆಗಬಾರ್ದು, ನಮಗೆ ಫಿಸಿಕಲಿ ಮೆಂಟಲಿ ಟಾರ್ಚರ್ ಆಗಬಾರ್ದು. ಆ್ಯಸ್ ಸ್ಟೂಡೆಂಟ್ಸ್ ಆಗಿ, ಆ್ಯಸ್ ಗರ್ಲ್ಸ್ ಸ್ಟೂಡೆಂಟ್ಸ್ ಆಗಿ ನಾವು ಒಂದು ಒಳ್ಳೆ ಸಮಾಜವನ್ನು ಕಟ್ಟಬೇಕು ಅಂದರೆ ನಮ್ಗೆ ಸರ್ಕಾರ ಫಸ್ಟು ಸೇಫ್ಟಿ ಕೊಡಬೇಕು. ಅದೇ ಸರ್ ನೋಡಿ, ಆ್ಯಸ್ ಅವರು ಎಲ್ಗೂ ಹೋಗಿಲ್ಲ, ಎಲ್ಲೋ ತಿರ್ಗಾಡಕ್ಕೋ ಯಾರ ಜೊತೆನೂ ಹೋಗಿಲ್ಲ, ಅವ್ರ ಬಟ್ಟೆನೂ ಕರೆಕ್ಟಾಗಿ ಹಾಕ್ಕೊಂಡಿರ್ತಾರೆ. ನಮ್ಮ ಸೊಸೈಟಿ ಫಸ್ಟ್ ಕ್ವಶನ್ ಮಾಡೋದು ಬಟ್ಟೆನ ಅಲ್ವಾ? ಸೊ ಇಲ್ಲಿ ನಮ್ಮ ಸೊಸೈಟಿ ಇನ್ನೂ ಮಾ ಬಾಯಿ ಮುಚ್ಚ ಬಾ ಸೊಸೈಟಿ ಅವರು ಬಾಯಿ ಮುಚ್ಕೋಬೇಕು. ಆ್ಯಂಡ್ ನಮ್ಮ ಗೌರ್ಮೆಂಟ್ ಅವರು ಇದನ್ನು ತುಂಬ ತುಂಬ ಇಂಪಾರ್ಟೆಂಟಾಗಿ ಇದನ್ನು ತನಿಖೆ ನಡೆಸಬೇಕು. ಇಷ್ಟೊಂದು ಕೇಸ್ಗಳು ಆಗ್ತಿದಾವೆ ಅಂದರೆ ನಮಗೆ ಇದ್ರ ಬಗ್ಗೆ ಯಾ ತುಂಬ ಮೀಡಿಯಾಗಳು ಮಾತಾಡ್ತಿಲ್ಲ, ಎಲ್ಲರೂ ತುಂಬಾ ಸೈಲೆಂಟ್ ಆಗಿದ್ದಾರೆ ಸರ್. ಸೊ ಎಲ್ಲರೂ ಇದ್ರ ಬಗ್ಗೆ ತುಂಬ ಮಾತಾಡಬೇಕು. ಆ್ಯಂಡ್ ನಮ್ಮ ಗೌರ್ಮೆಂಟ್ ಫಸ್ಟ್ ಕರೆಕ್ಟಾಗಿರುವಂಥ ನ್ಯಾಯ ಮಾಡಬೇಕು. ಅದು ಎಷ್ಟು ದೊಡ್ಡ ಅಫಿಷಿಯಲ್ ಆಗಿರ್ಬೋದ್ರೂ, ಕಾಮನ್ ಮ್ಯಾನ್ ಆಗಿರ್ಬೋದು, ಗ್ರೇಟ್ ಅಫಿಷಿಯಲ್ ಆಗಿರ್ಬೋದು, ಕರೆಕ್ಟಾಗಿರುವಂಥ ತೀರ್ಪು ಕೊಡಬೇಕು ಆ್ಯಂಡ್ ನ್ಯಾಯ ಸಿಗಲೇಬೇಕು ಇಂಥ ಮಕ್ಕಳಿಗೆಲ್ಲ. ಸ್ಟೂಡೆಂಟ್ಸ್ ಆಗಿ ನಾವು ನಿಂತ್ಕೊಂಡು ಮಾತಾಡ್ತಿದೀವಿ ಅಂದರೆ.
ಸರ್, ಸೌಜನ್ಯ ಕೊಲೆ ಪ್ರಕರಣ ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದಿರೋದು. ಎರಡ್ ಸಾವಿರದ ಹನ್ನೆರಡುವರೆಗೂ ಕೂಡ ಇದುವರೆಗೂ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಕೂಡ ಯಾವ ಕಾಂಗ್ರೆಸ್ ಸರ್ಕಾರ ಆಗಿರೋದು, ಜೆ ಡಿ ಎಸ್ ಸರ್ಕಾರ ಆಗಿರೋದು, ಬಿಜೆಪಿ ಸರ್ಕಾರ ಯಾರೂ ಕೂಡ ತಲೆ ಕೆಡಿಸ್ಕೊಂತ ಇಲ್ಲ. ಇವತ್ತು ಸೌಜನ್ಯ ಕೊಲೆ ಪ್ರಕರಣಕ್ಕಾಗಿ ಎಸ್ ಎಫ್ ಐ ಮೊದಲು ಹೋರಾಟ ಮಾಡಿ ಆ ಮಗುಗೆ ನ್ಯಾಯ ಸಿಗಬೇಕು ಅಂತ ಕೂಡ ಮಾಡಿದ್ರು ಕೂಡ ಇದುವರೆಗೂ ಕೂಡ ಆರೋಪಿಗಳನ್ನ ಯಾರೋ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾರೆ, ಮತ್ತೆ ಬಿಡುಗಡೆ ಮಾಡೋದು, ಮತ್ತೆ ಬೇಲ್ ಸಿಗೋದು. ನನ್ನ ಪ್ರಶ್ನೆ ಅಷ್ಟೇ, ಇವತ್ತು ಸೌಜನ್ಯ ಕೊಲೆ ಪ್ರಕರಣಕ್ಕೆ ಯಾರೆಲ್ಲ ಆರೋಪಿಗಳಿರ್ತಾರೋ ಅವನ್ನ ಅರೆಸ್ಟ್ ಮಾಡಿ ಜೀವಾವಧಿ ಶಿಕ್ಷೆ ಜಾರಿ ಆಗಬೇಕು. ಸುಮ್ಮನೆ ಯಾರನ್ನ ಕಾಟಾಚಾರ ಕರ್ಕೊ ಬರ್ತಾರೆ. ಮತ್ತು ಇಡೀ Dharmasthala ದಲ್ಲಿ ಇವತ್ತು ಅಸಹಜ ಕೊಲೆಗಳಾಗ್ತಾ ಇದಾವೆ, ಅತ್ಯಾಚಾರ ಆಗ್ತಾ ಇದಕ್ಕೆ ಸೂಕ್ತ ತನಿಖೆ ಆಗಬೇಕು ಅಂತ ಕೂಡ ಇದುವರೆಗೂ ಮಾಡಿಲ್ಲ. ಅದ್ರ ಅವ್ರ ಮೇಲೂ ಕೂಡ ಒಂದು ಆರೋಪ ಇದೆ. ಮತ್ತೆ ಎರಡನೇದು, ಇವತ್ತು ಕರ್ನಾಟಕ ಕರ್ನಾಟಕ ಸರ್ಕಾರ ಏನು ಎಸ್ ಐ ಟಿ ತನಿಖೆ ಮಾಡಿದೆಯೋ, ಒಬ್ಬ I A S ಅಧಿಕಾರಿ ಐದು ಜನವನ್ನು ಸದಸ್ಯರನ್ನು ಕಂಪ್ನಿ ಮಾಡಿ ಅದನ್ನು ಸ್ವಾಗತ ಮಾಡ್ತೀವಿ. ಈಗಲಾದ್ರೂ ಕೂಡ ತನಿಖೆ ಮಾಡಿ ಪೊಲೀಸ್ ಇಲಾಖೆ ಮೇಲೆ ಇಡೀ ರಾಜ್ಯದಲ್ಲಿ ನಂಬಿಕೆ ಇಲ್ಲ. ಹಾಗಾಗಿ ಪೊಲೀಸ್ ಇಲಾಖೆ ಇವತ್ತೇನು ಸರ್ಕಾರ ಮಾಡಿದೆಯೋ ಸೂಕ್ತ ತನಿಖೆ ಮಾಡಿ ಸೌಜನ್ಯ ಕೊಲೆ ಪ್ರಕರಣ ನ್ಯಾಯ ಸಿಗಬೇಕು ಅಂತ ಎಸ್ ಎಫ್ ಐ ಕರ್ನಾಟಕ ರಾಜ್ಯ ಸಮಿತಿ ಒತ್ತಾಯ ಮಾಡ್ತಾ ಇದೆ ಸರ್. ನಿಮ್ಗೆ ಗೊತ್ತಿದೆ, ಇತ್ತೀಚೆಗೆ ಮೂಡಿಬೆದ್ರದಿಂದ ಇಬ್ಬರು ಹೆಣ್ಣು ಮಕ್ಕಳನ್ನ ಇಬ್ಬರು ಉಪನ್ಯಾಸಕರು ಕರ್ಕೊಬಂದು ಬೆಂಗಳೂರಲ್ಲಿ ಅತ್ಯಾಚಾರ ಮಾಡಿ ಜೈಲಿಗೆ ಹೋಗಿ ಇಷ್ಟ ಇದೆ. ಇದೇ ಇತ್ತೀಚೆಗೆ ಬೆಂಗಳೂರಿನ ಫೆಬ್ರವರಿ ತಿಂಗಳಲ್ಲಿ ದಯಾನಂದ ಸಾಗರ್ ಕಾಲೇಜಲ್ಲಿ ಒಬ್ಬ ವಿದ್ಯಾರ್ಥಿನಿ ನನ್ನ ಸಾವಿಗೆ ಕಾರಣ ಯಾರು ಅಂದ್ರೆ ದಯಾನಂದ ಸಾಗರದ ಒಂದು ಆಡಳಿತ ಮಂಡಳಿ ಅಂತ ಆ ಮಗು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ನಿಮ್ಗೆ ಗೊತ್ತಿದೆ, ಕೋಲ್ಕತ್ತಾದಲ್ಲಿ ಫಕೀರ್ ಮೋಹನ್ ಕಾಲೇಜಲ್ಲಿ ಒಬ್ಬ ವಿದ್ಯಾರ್ಥಿನ ಅಲ್ಲಿನ ಪ್ರಾಧ್ಯಾಪಕರ ಲೈಂಗಿಕ ಕಿರುಕುಳದಿಂದ ಪ್ರಾಂಶುಪಾಲರ ಕಚೇರಿ ಮುಂದೆ ಬಂದು ಬೆಂಕಿ ಹಾಕೊಂಡು ಸುಟ್ಟಾಕ್ತಾರೆ. ಇದಕ್ಕೆ ಯಾರು ಹೊಣೆ? ಒಂದ್ ಕಡೆ ನರೇಂದ್ರ ಮೋದಿ ಬೇಚಿ ಬೇಟಿ ಬಚಾವೋ ಬೇಟಿ ಬಚಾವೋ ಅಂತೇಳಿ ನಾವು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ತೀವಿ ಅಂತ ಇವತ್ತು ನರೇಂದ್ರ ಮೋದಿ ಕೂಡ ಇವತ್ತು ಹೆಣ್ಣು ಮಕ್ಕಳು ಇಡೀ ದೇಶದ ಹೆಣ್ಣು ಮಕ್ಕಳು ರಕ್ಷಣೆ ಕೊಡೋದಕ್ಕೆ ಸ- ಸರಿ ಇಲ್ಲ, ಸೂಕ್ತ. ಮತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳ ಓದುವಂಥ ಶಾಲಾ ಕಾಲೇಜ್ ಸಿ ಸಿ ಕ್ಯಾಮರಾ ಅಳವಡಿಸಬೇಕು. ಮತ್ತು ವಿಶೇಷವಾಗಿ ನಿವೃತ್ತ ಒಬ್ಬ ಜಡ್ಜು ಜೆ ಎಸ್ ವರ್ಮಾ ಕಮಿಟಿಯನ್ನು ಜಾರಿ ಮಾಡಬೇಕು. ಮತ್ತು ಎಲ್ಲ ಶಾಲಾ ಕಾಲೇಜಲ್ಲಿ ಲೈಂಗಿಕ ಕಿರುಕುಳ ಸಮಿತಿಯನ್ನು ಜಾರಿ ಮಾಡಬೇಕು ಅಂತ ಇವತ್ತು ಎಸ್ ಎಫ್ I ಒತ್ತಾಯ ಒತ್ತಾಯ ಮಾಡ್ತೇವೆ ಸರ್.